ಅಸ್ಸಲಾಮು ಅಲೈಕುಂ ಅಣ್ಣ, ಒಂದು ನಿಮಿಷ, ನೀನು ಇಲ್ಲಿಗೆ ಬಂದಿದ್ದೀಯಾ? ನಾನು ಯಾಕೆ ಬರಬೇಕು? ಕಾರು ತೊಳೆಯುತ್ತಿದ್ದೇನೆ, ಒಮ್ಮೆ ಬಂದು ಹೋಗು ಅಣ್ಣ. ಈ ಹುಡುಗಿ ಹೀಗೆ ಒಂದು ದಿನ ರಜೆ ಸಿಕ್ಕರೆ ಅವಳ ಹಿಂದೆಯೇ ನಡೆಯಬೇಕು. ಹೀಗೆ ಹೇಳುತ್ತಾ ನಿಸಾರ್ ಶಾದಿಯ ಬಳಿಗೆ ಹೋದ. ಏನಾದೆಯೋ ಶಾದಿ, ಇಗೋ ನನ್ನ ಕೈಯಲ್ಲಿ ಮೆಹಂದಿ ಇದೆ. ಈ ಅನ್ನ ಒಂಚೂರು ತಿನ್ನಿಸ್ತೀಯಾ? ಬಿಡು, ನನಗೆ ಬೇರೆ ಕೆಲಸ ಇದೆ. ಪ್ಲೀಸ್ ಅಣ್ಣ, ನೀನು ಚಿಕ್ಕ ಮಗುವಿನಂತೆ ತಿನ್ನಿಸು. ಮೆಹಂದಿಯನ್ನು ತೊಳೆದು ನೀನೇ ತಿನ್ನು. ಅಣ್ಣ ಪ್ಲೀಸ್, ಯಾರಾದರೂ ನೋಡಿದರೆ ನನಗೆ ನಾಚಿಕೆ. ಕಟ್ಟಿಕೊಂಡ ಹೆಂಡತಿಗೆ ಅನ್ನ ತಿನ್ನಿಸುವುದು ನಾಚಿಕೆಯ? ಅದಾದರೆ ನೀನು ಆರೋಗ್ಯವಾಗಿರದೇ ಇದ್ದಾಗ ನಾನೇ ಅನ್ನ ತಿನ್ನಿಸಿದ್ದೆ ಅಲ್ವಾ? ಅದು ಇದರಂತೆಯೇನಾ? ಸರಿ, ಈಗ ತಿನ್ನಿಸುತ್ತೇನೆ. ಆದರೆ ಇನ್ನು ಮುಂದೆ ಇಂಥ ಕೋತಿಕಾಟ ತೋರಿಸಿ ಇಂಥ ವಿಷಯವನ್ನು ನನ್ನ ಬಳಿ ಹೇಳಬೇಡ. ಸರಿ, ಬೇರೆ ಯಾರ ಬಳಿಯಾದರೂ ಹೇಳಿಬಿಡುತ್ತೇನೆ. ಬುದ್ಧಿಯಿಲ್ಲದೆ ಮಾತಾಡದೆ ಬಾಯಿ ತೆರೆ. ಅಣ್ಣನಿಗೆ ನಿನ್ನ ಮೇಲೆ ಪ್ರೀತಿ ಇದೆಯಲ್ಲವೇ? ಅದು ಇದ್ದಿದ್ದರಿಂದಲೇ 1.5 ವರ್ಷದಿಂದ ನಿನ್ನನ್ನು ಸಹಿಸಿಕೊಂಡಿದ್ದೇನೆ. ಅದಿಲ್ಲದಿದ್ದರೆ ಎಲ್ಲವನ್ನೂ ತೊಳೆದು ಎಲ್ಲಿಗೆ ಹೋಗುತ್ತೀಯಾ? ನನಗೆ ಟೌನ್ಗೆ ಹೋಗಿ ಕೊಂಚ ಕೆಲಸ ಇದೆ. ನಿಜವಾಗಿ ಹೇಳು, ಕಾಲೇಜಿನ ಮುಂದೆ ಹೋಗಿ ಹುಡುಗಿಯರನ್ನು ನೋಡಿಕೊಂಡು ಕೂರುತ್ತೀಯಾ ಅಲ್ವೇ? ಇನ್ನು ನೋಡಿ ಏನು ಮಾಡಲಿ? ನಿನ್ನನ್ನು ನನ್ನ ತಲೆಯ ಮೇಲೆ ಇಟ್ಟುಕೊಂಡಿಲ್ಲವೇ ನಿನ್ನ ಅಪ್ಪ? ರಜೆ ದಿನವಾದರೂ ಅಣ್ಣ ನನ್ನ ಜೊತೆ ಇರಲಾರೆಯಾ? ನಂತರ ನಿನಗೆ ಅಡಿಗೆ ಕೆಲಸವನ್ನು ನನ್ನಿಂದ ಮಾಡಿಸಬೇಕು. ಅಂತಹದ್ದೇ ಪ್ರೀತಿ ಇರುವ ಗಂಡಂದಿರು ಇರುತ್ತಾರೆ. ಅದಕ್ಕೆ ಬೇರೆಯವರನ್ನು ನೋಡಿಕೋ. ಹೀಗೆ ಹೇಳಿ ನಿಸಾರ್ ಕಾರು ತೊಳೆಯುವುದನ್ನು ಮುಂದುವರೆಸಿದ. ಸಂಜೆಯು ಟೌನ್ಗೆ ಹೊರಡಲು ತಯಾರಾದ. ಅಣ್ಣ, ಬೇಗ ಬರುವೆಯಾ? ಯಾಕೆ? ಖಾಲಿ ಕೈಯಲ್ಲಿ ನೋಡಬಹುದು. ಎಲ್ಲ ಹುಡುಗಿಯರನ್ನು ನೋಡಿ ಮುಗಿಸಿ ಬೇಗ ಬರಲು ಸಾಧ್ಯವಾದರೆ ಬರುತ್ತೇನೆ. ಹೋಗು. ಹೀಗೆ ಹೇಳಿ ಶಾದಿಯನ್ನು ಒಳಗೆ ಓಡಿಹೋದ. ಸ್ನೇಹಿತರ ಜೊತೆ ಅಂಗಡಿಯಲ್ಲಿ ಕುಳಿತಿರುವಾಗ ಅಮ್ಮನಿಂದ ಕರೆ ಬಂತು. ಏನಮ್ಮ? ಮಗನೇ ಶಾದಿ ಇಲ್ಲಿ ಮಲಗಿ ಅಳುತ್ತಿದ್ದಾಳೆ, ಹೊಟ್ಟೆ ನೋವು ಎಂದಿದ್ದಾಳೆ. ನೀನು ಬೇಗ ಒಂದು ವಾಹನ ತೆಗೆದುಕೊಂಡು ಬಾ, ನಾವು ಆಸ್ಪತ್ರೆಗೆ ಕರೆದೊಯ್ಯೋಣ. ಸರಿ ಅಮ್ಮ, ನಾನು ಈಗಲೇ ಬರುತ್ತಿದ್ದೇನೆ, ನೀವು ತಯಾರಾಗಿರಿ. ನಿಸಾರ್ ಮತ್ತು ಅಮ್ಮ ಶಾದಿಯನ್ನು ಆಸ್ಪತ್ರೆಗೆ ಕರೆದೊಯ್ದರು. ಪರೀಕ್ಷೆಗಳು ಮುಗಿದ ನಂತರ ಡಾಕ್ಟರ್ ಅವರಿಗೆ ಹೇಳಿದರು, ಸಂತೋಷಕ್ಕೆ ಕಾರಣವಿದೆ, ನೀವು ತಂದೆಯಾಗಲಿದ್ದೀರಿ. ಶಾದಿಯ ಮುಖ ಸಂತೋಷದಿಂದ ಕಂಗೊಳಿಸಿತು. ಇನ್ಮುಂದೆ ದೇಹವನ್ನು ಜಾಸ್ತಿ ಚಲಿಸಬಾರದು. 3-4 ತಿಂಗಳು ಚೆನ್ನಾಗಿ ದೇಹವನ್ನು ನೋಡಿಕೊಳ್ಳಬೇಕು. ಡಾಕ್ಟರ್ ಹೇಳಿದ ಎಲ್ಲವನ್ನೂ ಕೇಳಿ ಅವರು ಮನೆಗೆ ಮರಳಿದರು. ಆ ರಾತ್ರಿ ನಿಸಾರನ ಎದೆಯ ಮೇಲೆ ತಲೆಯಿಟ್ಟು ಶಾದಿ ಕೇಳಿದಳು, ಅಣ್ಣನಿಗೆ ಯಾರ ಮೇಲೆ ಹೆಚ್ಚು ಪ್ರೀತಿ? ಹಿಂದೆ ಹೇಳು ಅಣ್ಣ. ನಿನ್ನ ಗೆಳತಿ ಶರೀನಾ ನನಗೆ ಇಷ್ಟ. ಹೌದಾ? ಹಾಗಾದರೆ ಹೋಗಿ ಅವಳ ಜೊತೆ ವಾಸಿಸು. ನನ್ನ ಜೊತೆ ಇನ್ಮುಂದೆ ಮಾತಾಡಬೇಡ. ಅದು ಹೇಗೆ ಸಾಧ್ಯ? ಶಾದಿ, ನಿನ್ನನ್ನು ಕಟ್ಟಿಕೊಂಡಿದ್ದೇನೆ. ನಿನ್ನನ್ನು ಭೇಟಿಯಾಗುವ ಮೊದಲು ಇದ್ದಿದ್ದರೆ ನಿಶ್ಚಿತವಾಗಿ ಅವಳನ್ನೇ ಕಟ್ಟಿಕೊಂಡಿರುತ್ತಿದ್ದೆ. ಕಟ್ಟಿಕೊಂತಾನಂತೆ. ಕೆಲಸವಿಲ್ಲದೆ ತಿರುಗಾಡುವವನಿಗೆ ಅವಳನ್ನು ಕಟ್ಟಿಕೊಡುತ್ತಿದ್ದರಂತೆ. ಹೀಗೆ ಹೇಳಿ ಶಾದಿ ಅವನ ಎದೆಯಿಂದ ತಲೆ ತೆಗೆದು ತನ್ನ ದಿಂಬಿನ ಮೇಲಿಟ್ಟು ತಿರುಗಿ ಮಲಗಿದಳು. ಶಾದಿ, ನೀನು ಕೋಪಗೊಂಡೆಯಾ? ನನ್ನ ಜೊತೆ ಮಾತಾಡಬೇಡ. ನಿನ್ನ ಮನಸ್ಸಿನಲ್ಲಿ ನಾನೇ ಇಲ್ಲವಲ್ಲ. ಅದು ನಿಜ. ನನ್ನ ಮನಸ್ಸಿನಲ್ಲಿ ನೀನಿಲ್ಲ. ನನ್ನ ದೇಹದಾದ್ಯಂತ ನೀನೇ ಇದ್ದೀಯಾ. ನೀನು ಕೋಪಗೊಂಡಾಗ ನಿನ್ನ ಮುಖದಲ್ಲಿ ಕಾಣುವ ಭಾವನೆಗಳು ನಿನ್ನನ್ನು ಇನ್ನೂ ಸುಂದರವಾಗಿಸುತ್ತವೆ. ಅದನ್ನು ನೋಡಲೆಂದೇ ನಾನು ಹೀಗೆ ಹೇಳುತ್ತೇನೆ. ನನ್ನ ಮೇಲೆ ಪ್ರೀತಿ ಇಲ್ಲ ಎಂದು ಯಾವತ್ತಾದರೂ ನಿನಗೆ ಅನಿಸಿದೆಯಾ? ಈಗ ನನ್ನ ಜೀವನದಲ್ಲಿ ಏನಾದರೂ ಬದಲಾವಣೆ ಬಂದಿದ್ದರೆ ಅದು ನೀನು ನನ್ನ ಜೀವನಕ್ಕೆ ಬಂದ ನಂತರವೇ. ಇಂದು ನೀನು ನನ್ನ ಮಗುವಿನ ತಾಯಿ ಎಂದು ತಿಳಿದಾಗ ಆ ಪ್ರೀತಿ ಎರಡು ಪಟ್ಟು ಆಗಿದೆ. ನೀನಿರುವಾಗ ಯಾವ ದೇವತೆಯಾದರೂ ನನ್ನ ಮುಂದೆ ಬಂದರೂ ಅದು ನಿನಗೆ ಬದಲಾಗಲಾರದು. ಇದನ್ನು ಹೇಳಿ ಮುಗಿಸುವಾಗಲೇ ಅವಳ ಕೈಗಳು ಅವನನ್ನು ಸುತ್ತಿಕೊಂಡಿದ್ದವು. ತಿಂಗಳುಗಳು ಕಳೆದವು. ಒಂದು ದಿನ ಕೆಲಸದಲ್ಲಿದ್ದಾಗ ಶಾದಿಯ ತಂದೆಯಿಂದ ಕರೆ ಬಂತು. ಮಗನೇ, ಶಾದಿಗೆ ಇದ್ದಕ್ಕಿದ್ದಂತೆ ಎದೆನೋವು. ನಾವು ಅವಳನ್ನು ಭೇಟಿಯಾಗಲು ಮನೆಗೆ ಬಂದಿದ್ದೆವು. ಆಸ್ಪತ್ರೆಗೆ ಕರೆದೊಯ್ದಿದ್ದೇವೆ. ನೀನು ಬೇಗ ಬಾ, ಅವಳಿಗೆ ನಿನ್ನನ್ನು ಭೇಟಿಯಾಗಬೇಕಂತೆ. ನಾನು ಈಗಲೇ ಬರುತ್ತೇನೆ. ಆಸ್ಪತ್ರೆಗೆ ಬಂದ ನಿಸಾರ್ ಡಾಕ್ಟರ್ ಜೊತೆ ಮಾತನಾಡಿದ. ವೈದ್ಯಕೀಯ ವರದಿಯನ್ನು ನೋಡಿ ಡಾಕ್ಟರ್ ಹೇಳಿದರು, ಶಾದಿಯ ಹೃದಯ ತುಂಬಾ ಅಪಾಯಕಾರಿ ಸ್ಥಿತಿಗೆ ಹೋಗುತ್ತಿದೆ. ತಕ್ಷಣ ಶಸ್ತ್ರಚಿಕಿತ್ಸೆ ಮಾಡದಿದ್ದರೆ ಅವಳ ಜೀವಕ್ಕೆ ಅಪಾಯ. ಅದಕ್ಕೂ ಮುಂಚೆ ಅವಳಿಗೆ ಅರ್ಥ ಮಾಡಿಸಬೇಕು. ಅವಳ ಗರ್ಭದಲ್ಲಿ ಬೆಳೆಯುತ್ತಿರುವ ಮಗು ಜನಿಸಬಾರದು, ಏಕೆಂದರೆ ಮಗು ಜನಿಸುವಾಗ ಆಗುವ ದೈಹಿಕ ಸಮಸ್ಯೆಗಳು ಅವಳ ಹೃದಯವನ್ನು ನಿಲ್ಲಿಸಬಹುದು. ಈಗ ಅವಳಿಗೆ ಚಿಕಿತ್ಸೆ ಮತ್ತು ವಿಶ್ರಾಂತಿ ಬೇಕು. ಆ ವಿಷಯದಲ್ಲಿ ಶೀಘ್ರವಾಗಿ ನಿರ್ಧಾರ ತೆಗೆದುಕೊಂಡು ಅವಳನ್ನು ಒಳಗೆ ಸೇರಿಸಬೇಕು. ಅವಳಿಗೆ ಕಾಯಿಲೆ ಬಗ್ಗೆ ಹೇಳದೆ ಮಗುವನ್ನು ಕಳೆಯಲು ಯಾವುದಾದರೂ ಮಾರ್ಗ ಕಂಡುಹಿಡಿಯಬೇಕು. ಅದಕ್ಕೆ ಗಂಡನ ಪ್ರೀತಿಯೊಂದೇ ಸಾಧ್ಯ. ಡಾಕ್ಟರ್, ಈಗ ಅವಳು ನನಗೆ ಎಲ್ಲಕ್ಕಿಂತ ಪ್ರಿಯಳು. ಅವಳಿಲ್ಲದ ಜೀವನವನ್ನು ನಾನು ಊಹಿಸಲಾರೆ. ಜನಿಸಲಿರುವ ಮಗುವಿನ ಬಗ್ಗೆ ಅವಳು ಸಂತೋಷದಿಂದಿದ್ದಾಳೆ. ಈಗ ಎಲ್ಲರಿಗಿಂತಲೂ ಅವಳು ಆ ಮಗುವನ್ನು ಹೆಚ್ಚು ಪ್ರೀತಿಸುತ್ತಿದ್ದಾಳೆ. ನಾನು ಅವಳಿಗೆ ಹೇಗೆ ಹೇಳಲಿ ಆ ಮಗು ಬೇಡ ಎಂದು? ನಾನು ಹೇಳುವುದು ಶಾದಿಯ ಜೀವವನ್ನು ಉಳಿಸುವ ಕೊನೆಯ ಮಾರ್ಗ. ಈ ಸಂದರ್ಭದಲ್ಲಿ ಒಬ್ಬ ವೈದ್ಯನಾಗಿ ಯಾವುದೇ ಪರೀಕ್ಷೆಗೆ ಒಪ್ಪಿಕೊಳ್ಳಲಾರೆ, ಏಕೆಂದರೆ ನಾನು ಓದಿದ್ದು ರೋಗಿಗಳ ಜೀವ ಉಳಿಸಲು. ಅವಳಿಗೆ ಅರ್ಥ ಮಾಡಿಸದಿದ್ದರೆ ಒಂದು ವೇಳೆ ಅವಳ ಇರುವಿಕೆ ನಿಮ್ಮ ನೆನಪಿನಲ್ಲಷ್ಟೇ ಇರುತ್ತದೆ. ಅವಳು ಪೂರ್ಣ ಆರೋಗ್ಯದಿಂದ ಮರಳಿದರೆ ನಿಶ್ಚಿತವಾಗಿ ಮಕ್ಕಳನ್ನು ಆಶಿಸಬಹುದು. ಈಗ ಆ ಮಗುವನ್ನು ಕಳೆಯುವುದಕ್ಕಿಂತ ಬೇರೆ ಮಾರ್ಗವಿಲ್ಲ. ಇನ್ನು ಬರುವ ದಿನಗಳಲ್ಲಿ ತಡವಾದರೆ ಅವಳ ಜೀವಕ್ಕೆ ಅಪಾಯ. ಇದನ್ನು ಮನಸ್ಸಿನಲ್ಲಿ ಇಟ್ಟುಕೊಂಡು ಶೀಘ್ರವಾಗಿ ಅವಳಿಗೆ ಅರ್ಥ ಮಾಡಿಸಿ. ಡಾಕ್ಟರ್ ಕೊಠಡಿಯಿಂದ ಹೊರಬಂದ ನಿಸಾರ್ ಬಳಿಗೆ ಶಾದಿ ಓಡಿಬಂದು ಕೇಳಿದಳು, ಏನು ಅಣ್ಣ, ಡಾಕ್ಟರ್ ಏನು ಹೇಳಿದರು?
ಏ, ಅದರಲ್ಲಿ ಯಾವ ಗೊಂದಲವೂ ಇಲ್ಲ. ಗ್ಯಾಸ್ ಸಮಸ್ಯೆಯಷ್ಟೇ, ಅದಕ್ಕೆ ಔಷಧ ಕೊಟ್ಟಿದ್ದಾರೆ. ಅಷ್ಟು ಹೇಳಿ ಅವರು ಶಾದಿಯನ್ನು ಕರೆದುಕೊಂಡು ಮನೆಗೆ ಹೋದರು. ಆ ರಾತ್ರಿ ಆಯಾಸದಿಂದ ಶಾದಿ ಬೇಗನೆ ನಿದ್ದೆಗೆ ಜಾರಿದಳು. ಶಾದಿ, ನೀನು ಮಲಗಿದ್ದೀಯಾ? ನಿಸಾರನ ಕಂಗಾಲಾದ ಧ್ವನಿಯಲ್ಲಿ ಕೇಳಿದ ಪ್ರಶ್ನೆಗೆ ಶಾದಿ ಎದ್ದು ಕುಳಿತಳು. ಆ ಅಣ್ಣ, ತುಂಬಾ ಆಯಾಸ. ಆ ಚುಚ್ಚುಮದ್ದಿನಿಂದ ಇರಬಹುದು ಎಂದು ಭಾವಿಸುತ್ತೇನೆ. ಅಣ್ಣ, ಯಾಕೆ ಹೀಗಿದ್ದೀಯಾ? ಏನಿಲ್ಲ, ಇದ್ದಕ್ಕಿದ್ದಂತೆ ನೀನು ಆಸ್ಪತ್ರೆಯಲ್ಲಿದ್ದೀಯಾ ಎಂದು ಅಪ್ಪ ಹೇಳಿದಾಗ ಆದ ಒಂದು ವಿಷಾದ. ಅದಕ್ಕಾಗಿಯಾ ಅಣ್ಣ ಹೀಗೆ ವಿಷಾದಿಸುತ್ತಿದ್ದೀಯಾ? ಹಾಗಾದರೆ ನಾನು ಸತ್ತು ಹೋದರೆ? ಶಾದಿ, ಇನ್ನೊಮ್ಮೆಯಾದರೂ ಆ ಮಾತನ್ನು ನೀನು ನನ್ನ ಬಳಿ ಹೇಳಬಾರದು. ಅಂತಹದ್ದೇ ನನ್ನನ್ನು ಒಂಟಿಯಾಗಿ ಬಿಟ್ಟು ನೀನು ಹೋಗಬಲ್ಲೆಯಾ? ಅಣ್ಣ, ನಾನು ತಮಾಷೆಗೆ ಹೇಳಿದೆ. ಬಿಡು, ಬಾ, ನಾನು ಊಟ ತೆಗೆದುಕೊಂಡು ಬರುತ್ತೇನೆ. ಅದು ಬೇಡ, ನೀನು ಇಲ್ಲಿ ಕುಳಿತುಕೋ. ನಮಗೆ ಊಟವನ್ನು ನಾನೇ ತೆಗೆದುಕೊಂಡು ಬರುತ್ತೇನೆ. ನಿಸಾರ್ ಊಟವನ್ನು ತೆಗೆದುಕೊಂಡು ಕೊಠಡಿಗೆ ಬಂದ. ನಾನು ತಿನ್ನಿಸುತ್ತೇನೆ. ಅಯ್ಯೋ ಅಣ್ಣ, ಒಂದು ಸಣ್ಣ ಎದೆನೋವು ಬಂದ ಕೂಡಲೇ ಇಂತಹದ್ದೆಲ್ಲ ಶುರುವಾದರೆ ನಾನು ಕೆಟ್ಟೆ. ಯಾರಾದರೂ ನೋಡಿದರೆ ಏನು ಹೇಳುತ್ತಾರೆ? ಯಾರೇನು ಹೇಳಿದರೂ ನನಗೆ ಏನೂ ಇಲ್ಲ. ನೀನು ಬಾ, ಇಗೋ ತಿನ್ನು. ಇದನ್ನು ನೋಡಿ ಅವಳ ಕಣ್ಣುಗಳಲ್ಲಿ ನೀರು ತುಂಬಿತು. ಮಲಗುವಾಗ ಶಾದಿಯ ಮುಖವನ್ನು ತೆಗೆದುಕೊಂಡು ಅವನ ಎದೆಗೆ ಸೇರಿಸಿಕೊಂಡು ಹಿಡಿದ. ಶಾದಿ, ನಾನು ಒಂದು ವಿಷಯ ಹೇಳಿದರೆ ನೀನು ಕೇಳುವೆಯಾ? ಅಣ್ಣ, ಈವರೆಗೆ ನೀನು ಹೇಳಿದ್ದನ್ನು ನಾನು ಯಾವುದನ್ನಾದರೂ ಕೇಳದೆ ಇದ್ದಿದ್ದೇನೆಯಾ? ಅಣ್ಣ, ಹೇಳು, ನಾನು ಕೇಳುತ್ತೇನೆ. ಶಾದಿ, ಕೇಳಿ ಮುಗಿದ ಮೇಲೆ ನೀನು ಅಳಬಾರದು. ಅಣ್ಣ, ತಮಾಷೆ ಮಾತಾಡದೆ ಕಾರ್ಯವನ್ನು ಹೇಳು. ಶಾದಿ, ನಮಗೆ ಈಗ ಈ ಮಗು ಬೇಕೆ? ಇನ್ನೊಂದು ವರ್ಷ ಕಳೆದ ಮೇಲೆ ಸಾಕಿಲ್ವೇ? ಅಣ್ಣ, ಇದನ್ನು ನಿಜವಾಗಿಯೇ ಹೇಳುತ್ತಿದ್ದೀಯಾ? ಹೌದು ಶಾದಿ, ನಿನ್ನ ದೇಹದ ಸ್ಥಿತಿ ಸರಿಯಿಲ್ಲ ಎಂದು ಡಾಕ್ಟರ್ ಹೇಳಿದರು. ಈ ಸ್ಥಿತಿಯಲ್ಲಿ ಮಗುವನ್ನು ಹೆರುವುದು ನಿನ್ನ ಜೀವಕ್ಕೂ ಮತ್ತು ಮಗುವಿನ ಜೀವಕ್ಕೂ ಅಪಾಯ ಎಂದು ಹೇಳಿದರು. ಆದ್ದರಿಂದ ಈಗ ಇದು ಬೇಡ ಶಾದಿ. ಅಣ್ಣ, ಈವರೆಗೆ ನೀನು ಹೇಳಿದ ಎಲ್ಲವನ್ನೂ ನಾನು ಸಂತೋಷದಿಂದ ಕೇಳಿ ನಡೆದಿದ್ದೇನೆ. ಆದರೆ ಈ ವಿಷಯಕ್ಕೆ ನಾನು ಒಪ್ಪಿಕೊಳ್ಳುವುದಿಲ್ಲ ಎಂದು ಅಣ್ಣ ಭಾವಿಸಬೇಡ. ನನ್ನ ಜೀವ ಹೋದರೂ ಪರವಾಗಿಲ್ಲ, ಅಣ್ಣನ ಮಗುವನ್ನು ನಾನು ಹೆರುತ್ತೇನೆ. ಹೆರಲು ಬಾರದೆಂದು ನನ್ನನ್ನು ಒತ್ತಾಯಪಡಿಸಲು ಅಣ್ಣನಿಂದ ಸಾಧ್ಯವಿಲ್ಲ. ಇನ್ಮುಂದೆ ಈ ವಿಷಯವನ್ನು ಹೇಳಿ ನನ್ನ ಬಳಿಗೆ ಅಣ್ಣ ಬರಬೇಡ. ಶಾದಿ, ವಿಷಯಗಳನ್ನು ಸ್ವಲ್ಪ ಗಂಭೀರವಾಗಿ ತೆಗೆದುಕೋ. ನೀನಿಲ್ಲದೆ ನನಗೆ ಮಗು ಸಿಕ್ಕರೆ ಏನು ಮಾಡಲಿ? ನೀನು ಜೊತೆ ಇದ್ದರೆ ನಮಗೆ ಮತ್ತೆ ಆಗಬಹುದಲ್ವೇ? ನಿನ್ನ ಜೀವನವನ್ನು ಹಾಳು ಮಾಡಿ ನನಗೆ ಮಗು ಕೊಡಬೇಕೇ? ಅಣ್ಣ, ಈ ಮಗುವನ್ನು ಹೆರುವುದರೊಂದಿಗೆ ನಾನು ಸತ್ತರೆ ಒಂದು ಜೀವವನ್ನು ಕೊಟ್ಟು ಸತ್ತಿದ್ದೇನೆ ಎಂಬ ಸಂತೋಷದೊಂದಿಗೆ ನನಗೆ ಹೋಗಲು ಸಾಧ್ಯ. ಆದರೆ ಇದನ್ನು ಕಳೆದರೆ ಒಬ್ಬ ಕೊಲೆಗಾರ್ತಿಯಾಗಿಯೇ ನನಗೆ ಹೋಗಲು ಸಾಧ್ಯ. ಅಣ್ಣನಿಗೆ ಸ್ವಲ್ಪವಾದರೂ ಪ್ರೀತಿ ಇದ್ದರೆ ಈ ಮಗುವನ್ನು ಕಳೆಯಲು ಹೇಳಬಾರದು. ಇನ್ಮುಂದೆ ಅಣ್ಣನ ಬಾಯಿಂದ ಅಂತಹದ್ದು ಕೇಳಬೇಕಾದರೆ ಶಾದಿ ಜೀವಂತವಾಗಿರುವುದಿಲ್ಲ. ತಿಂಗಳುಗಳು ಕಳೆದವು. ಈಗ ಅವಳಿಗೆ ತನ್ನ ಕಾಯಿಲೆ ಏನೆಂದು ತಿಳಿದು ಹೋಗಿತು. ಆದರೆ ಅವಳ ನಿರ್ಧಾರದಲ್ಲಿ ಯಾವ ಬದಲಾವಣೆಯೂ ಇರಲಿಲ್ಲ. ಇನ್ನು ಎಣಿಕೆಯ ದಿನಗಳಷ್ಟೇ ನಿಸಾರನ ಪ್ರೀತಿಯ ನೆರಳಿನಲ್ಲಿ ವಾಸಿಸಬಹುದೆಂದು ಅರಿತ ಅವಳು ಅವನನ್ನು ಇನ್ನಷ್ಟು ಹೆಚ್ಚು ಪ್ರೀತಿಸಲಾರಂಭಿಸಿದಳು. ಆ ಪ್ರೀತಿಗೆ ಬದಲಾಗಿ ಕಣ್ಣೀರನ್ನು ಹೊರತು ನಿಸಾರನಿಂದ ಅವಳಿಗೆ ಏನನ್ನೂ ಕೊಡಲಾಗಲಿಲ್ಲ. ಪ್ರಸವಕ್ಕೆ ಡಾಕ್ಟರ್ ಹೇಳಿದ ದಿನದಂದೇ ಶಾದಿಯನ್ನು ಆಸ್ಪತ್ರೆಗೆ ಒಳಸೇರಿಸಿದರು. ಆ ದಿನ ಅವಳು ನಿಸಾರ್ ಬಳಿ ಒಂದೇ ಒಂದು ವಿಷಯ ಕೇಳಿದಳು. ಅಣ್ಣ, ನನ್ನನ್ನು ಲೇಬರ್ ರೂಮ್ಗೆ ಕರೆದೊಯ್ಯುವವರೆಗೂ ಅಣ್ಣ ಇಲ್ಲಿ ನನ್ನ ಜೊತೆ ಇರಬೇಕು. ಒಂದು ವೇಳೆ ಅದು ನನ್ನ ಕೊನೆಯ ನೋಟವಾದರೂ ಆಗಬಹುದು. ಅಣ್ಣನ ಈ ಮುಖವನ್ನೇ ನಾನು ಕೊನೆಯದಾಗಿ ನೋಡಬೇಕು. ಆ ಮಾತುಗಳ ಮುಂದೆ ಅವಳನ್ನು ಒಡಗೂಡಿಸಿಕೊಂಡು ಅಳುವುದನ್ನು ಬಿಟ್ಟು ನಿಸಾರನಿಂದ ಬೇರೇನೂ ಮಾಡಲಾಗಲಿಲ್ಲ. ಅವರ ಮಾತುಕತೆ ಮುಂದುವರಿಯಿತು. ಅಣ್ಣ, ನಾನು ಸತ್ತರೆ ಅಣ್ಣ ಬೇರೆ ಹುಡುಗಿಯನ್ನು ಮದುವೆಯಾಗುವೆಯಾ? ಇಲ್ಲ ಶಾದಿ, ನೀನಿಲ್ಲದ ಒಂದು ಕ್ಷಣವನ್ನು ನಾನು ಬಯಸುವುದಿಲ್ಲ. ನೀನು ಹೋದರೆ ನಿನ್ನನ್ನು ಹಿಂಬಾಲಿಸಿ ನಾನು ಬರುತ್ತೇನೆ. ಅಂತಹದ್ದೇ ಅರ್ಧದಾರಿಯಲ್ಲಿ ಬಿಟ್ಟು ಹೋಗಲೆಂದೇ ನನ್ನ ಜೀವನಕ್ಕೆ ಬಂದೆಯಾ ಅಣ್ಣ? ಇಲ್ಲ ಶಾದಿ, ನಿನ್ನನ್ನು ಒಂಟಿಯಾಗಿ ಬಿಡಲು ನಾನು ಒಪ್ಪಿಕೊಳ್ಳುವುದಿಲ್ಲ. ಅಣ್ಣ, ನನಗೂ ಆಸೆ ಇದೆ, ಅಣ್ಣನ ಜೊತೆಯಲ್ಲಿ ದೀರ್ಘಕಾಲ ವಾಸಿಸಬೇಕೆಂದು, ಆ ಕೈಗಳನ್ನು ಹಿಡಿದುಕೊಂಡು ಈ ಜಗತ್ತನ್ನು ಸಂಪೂರ್ಣವಾಗಿ ಸುತ್ತಬೇಕೆಂದು. ಆದರೆ ವಿಧಿಯು ಕರೆದರೆ ನಾನು ಹೋಗಲೇಬೇಕು ಅಣ್ಣನ ಜೊತೆಯಲ್ಲಿ ವಾಸಿಸಿ. ಆಸೆ ತೀರಿಕೊಂಡಿಲ್ಲದಿದ್ದರೂ ನಾನು ಹೋದರೂ ಅಣ್ಣನ ಮಗುವನ್ನು ನಾನು ಜೀವಂತವಾಗಿ ಕೊಡುತ್ತೇನೆ. ಆ ದಿನ ನನಗೆ ಕೊಡದೇ ಇಟ್ಟ ಆ ಪ್ರೀತಿಯನ್ನು ಸಂಪೂರ್ಣವಾಗಿ ನಮ್ಮ ಮಗುವಿಗೆ ಕೊಡಬೇಕು. ಮಗು ಬೆಳೆದು ದೊಡ್ಡವಳಾದಾಗ ತಾಯಿಯ ಪ್ರೀತಿಯಿಲ್ಲದೆ ಇರಬಾರದು. ಆದ್ದರಿಂದ ನನಗೇನಾದರೂ ಆದರೆ ಅಣ್ಣ ಇನ್ನೊಂದು ಮದುವೆಯಾಗಬೇಕು, ಅವಳಿಗೆ ಅಣ್ಣ ಹೇಳಬೇಕು, ಮಗುವನ್ನು ತನ್ನ ಮಗಳಂತೆ ನೋಡಿಕೊಳ್ಳಬೇಕೆಂದು ಪ್ರೀತಿಯಿಂದ ಮಾತ್ರ ತಿಳಿದು ಇದು ಶಾದಿಯ ಮಗು ಎಂದು. ನಂತರ ಮಾತುಕತೆ ಪರಸ್ಪರ ಕಣ್ಣೀರಿನ ಒಡಲಾಗಿತು. ಬೆಳಿಗ್ಗೆ ಲೇಬರ್ ರೂಮ್ಗೆ ಕರೆದೊಯ್ಯಲು ನರ್ಸ್ಗಳು ಅವರ ಕೊಠಡಿಗೆ ಬಂದರು. ಅಣ್ಣ, ನನ್ನನ್ನು ಒಮ್ಮೆ ಒಡಗೂಡಿಸಿಕೊಳ್ಳುವೆಯಾ? ನನ್ನ ಹಣೆಗೆ ಒಂದು ಮುತ್ತು ಕೊಡುವೆಯಾ? ಇನ್ಮುಂದೆ ಒಂದು ವೇಳೆ ನನಗೆ ಆ ಸೌಭಾಗ್ಯ ಸಿಗದಿದ್ದರೆ ಈ ಕುಂಕುಮವಿಲ್ಲದ ಹುಡುಗಿ ಯಾವುದಾದರೂ ರೀತಿಯಲ್ಲಿ ಅಣ್ಣನ ಜೊತೆ ಕೆಟ್ಟದಾಗಿ ವರ್ತಿಸಿದ್ದರೆ ಕ್ಷಮಿಸಿ ಬಿಡಬೇಕು. ನಿಸಾರ್ ಅವಳನ್ನು ಒಡಗೂಡಿಸಿಕೊಂಡು ಗೋಳಾಡುತ್ತಾ ಅಳಲಾರಂಭಿಸಿದ. ಅಣ್ಣ, ನಾನು ನಿನ್ನೆ ಹೇಳಿದ ವಿಷಯಗಳನ್ನು ಮಾಡುವೆ ಎಂದು ನನಗೆ ಸತ್ಯವಾಗಿ ಆಣೆ ಇಡಬೇಕು. ಅವಳ ಮುಂದೆ ಅವನಿಗೆ ಆ ಮಾತನ್ನು ಕೇಳಬೇಕಾಯಿತು.
ಅವಳನ್ನು ಲೇಬರ್ ರೂಮ್ಗೆ ಕರೆದೊಯ್ದರು. ಇನ್ಮುಂದೆ ಅವಳ ಜೀವನದ ಪ್ರತಿಕ್ಷಣವು ದೇವರ ಕೈಯಲ್ಲಿದೆ. ಹೊರಗೆ ಕಾಯುತ್ತಿರುವವರು ಪ್ರಾರ್ಥನೆಯಲ್ಲಿದ್ದಾರೆ. ಗಂಟೆಗಟ್ಟಲೆ ಅವರು ಲೇಬರ್ ರೂಮ್ನ ಹೊರಗೆ ಕಾದರು. ಕೊನೆಗೆ ಲೇಬರ್ ರೂಮ್ನ ಬಾಗಿಲು ತೆರೆದು ನರ್ಸ್ ಹೇಳಿದರು, ಶಾದಿ ಹೆರಿಗೆಯಾಗಿದೆ, ಹೆಣ್ಣು ಮಗು. ಎಲ್ಲರ ಮುಖದಲ್ಲೂ ಸಂತೋಷ ವಿರಾಜಿಸಿತು. ನಿಸಾರ್ ಮೊದಲು ಕೇಳಿದ್ದು ಶಾದಿಯ ಬಗ್ಗೆಯೇ. ಶಾದಿಗೆ ಯಾವ ಗೊಂದಲವೂ ಇಲ್ಲ ಎಂದು ನರ್ಸ್ ಹೇಳಿದರು. ಕೊಂಚ ಸಮಯದ ನಂತರ ಮಗುವನ್ನು ಕರೆತಂದು ನರ್ಸ್ ಹೊರಗೆ ಬಂದರು. ಇದ್ದಕ್ಕಿದ್ದಂತೆ ಡಾಕ್ಟರ್ಗಳು ಆ ಕೊಠಡಿಯೊಳಗೆ ಹೋಗುವುದನ್ನು ಅವರು ನೋಡಿದರು. ಕೆಲವೇ ಕ್ಷಣಗಳ ಸಂತೋಷದ ನಂತರ ಅವರ ಮುಖದಲ್ಲಿ ಮತ್ತೆ ದುಃಖ ತುಂಬಿತು. ಎಲ್ಲರೂ ಭಯಪಟ್ಟಿದ್ದೇ ಸಂಭವಿಸಿತು. ಹೊರಬಂದ ಡಾಕ್ಟರ್ ನಿಸಾರ್ಗೆ ಹೇಳಿದರು, ದೇವರು ಕೈಬಿಟ್ಟಿದ್ದಾನೆ. ಅದರ ನಂತರ ನಮ್ಮಿಂದ ಏನೂ ಮಾಡಲಾಗಲಿಲ್ಲ. ನಂತರ ಆ ಸ್ಥಳವು ಶವಗಾರದಂತಿತ್ತು. ಜೀವವಿಲ್ಲದ ಅವಳನ್ನು ಹಿಡಿದು ನಿಸಾರ್ ಹಲವು ಬಾರಿ ಕರೆದ, ಶಾದಿ, ಗುಡಿತಿಟ್ಟು ನೋಡು, ನಮ್ಮ ಮಗಳು. ನೀನೇ ಹೇಳಿದ್ದೆ, ಮೊದಲು ನೀನೇ ಆಕೆಯನ್ನು ನೋಡಬೇಕೆಂದು, ನಿನ್ನ ಪಕ್ಕದಲ್ಲಿ ಇಡಬೇಕೆಂದು. ಏಕೆ ಈ ರೀತಿ? ಆ ದೃಶ್ಯವನ್ನು ಸುತ್ತುವರೆದವರಿಂದ ತಡೆದುಕೊಳ್ಳಲಾಗಲಿಲ್ಲ. ಕೊನೆಗೆ ಆ ಮಗುವನ್ನು ಶಾದಿಯ ಶವದೊಂದಿಗೆ ಬಿಳಿಯ ಬಟ್ಟೆಯಲ್ಲಿ ಸುತ್ತಿ ಮನೆಗೆ ಹೋಗುವಾಗ ಅವಳ ಪಕ್ಕದಲ್ಲಿ ಕುಳಿತು ನಿಸಾರ್ ಹೇಳುತ್ತಲೇ ಇದ್ದ, ನನ್ನ ಜೀವನಕ್ಕೆ ಬಂದ ನಂತರ ಎಲ್ಲ ವಿಷಯಗಳಲ್ಲೂ ಅವಳೇ ನನಗೆ ಮುಂಚೆ ಇದ್ದಳು. ನನಗೆ ಕೊಡುವ ಪ್ರೀತಿಯಲ್ಲಿ, ನನ್ನನ್ನು ಕಾಳಜಿ ವಹಿಸುವುದರಲ್ಲಿ, ಎಲ್ಲದರಲ್ಲೂ ಒಂದು ಬಾರಿಯೂ ಅವಳಿಗಿಂತ ಮುಂಚೆ ಬರಲು ಅವಳು ಬಿಡುತ್ತಿರಲಿಲ್ಲ. ಈ ಪಯಣದಲ್ಲೂ ಅವಳು ನನ್ನಿಗಿಂತ ತುಂಬಾ ಮುಂದೆ ಪಯಣಿಸಿ ಬಿಟ್ಟಳು. ಅವಳಿಗೆ ಗೊತ್ತಿತ್ತು, ನಾನು ಅಲ್ಲಿಗೆ ತಲುಪಿದಾಗ ಓಡಿ ಬಂದು ನನ್ನನ್ನು ಒಡಗೂಡಿಸಿಕೊಳ್ಳಲು ಅವಳು ಅಲ್ಲಿ ಇರಬೇಕೆಂದು. ಅದಕ್ಕಾಗಿಯೇ ನನ್ನನ್ನು ಒಂಟಿಯಾಗಿ ಬಿಟ್ಟು ಅವಳು ಹೋದಳು. ಎದೆಯೊಡನೆ ಬೆಳೆಸಲು ಒಂದು ಮಗುವನ್ನು ಕೊಟ್ಟು ಶಾದಿ ಪಯಣವಾದಳು. ಅವಳಿಗಾಗಿ ಆ ದಿನ ಮಸೀದಿಯ ಮೈದಾನದಲ್ಲಿ ಒಂದು ಮನೆ ತಯಾರಾಗಿತ್ತು.